ಸರ್, ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿಜೆಪಿಗೆ ಬರಬಾರ್ದು?
ಮೊದಲೇ ಅದಲ್ಲ, ಎರಡೂ ರಾಷ್ಟ್ರೀಯ ನಾಯಕರು ಇಂಥ ಜಂಪ್ ಹೊಡೆಯೋ ಜನರಿಗೆ ಬುದ್ಧಿ ಕಲಿಸುವ ಒಳ್ಳೆ ನಿರ್ಣಯ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ಯಾಕಂದ್ರೆ ಈಗ ಬಿಜೆಪಿ ಪ್ಲಸ್ ಆಗಿದೆ, ಒಂದ್ ಕಡೆ ಬಿಜೆಪಿನೂ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದ್ ಕಡೆ ಅವರಿಗೆ. ಬಿಜೆ ಹಾ.
ಯಾವಾಗ ಕೊಟ್ಟಿಲ್ಲ, ನಾವೇನು ಬಿಜೆಪಿ ಯಾವಾಗ ಕೊಟ್ಟಿಲ್ಲ. ಇಂಥ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿಜೆಪಿ ಇದಾರೆ. ಈಗ ಅವರೇ ಬರ್ಬೇಕು ಜರುತ್ತಿಲ್ಲ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಲಕ್ಷ್ಮಣ್ ಸವದಿಯವರ ಬಿ ಜೆ ಪಿಗೆ ಬರ್ತಾರೇನಂತ ಮಾಜಿ ಮಂತ್ರಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವ್ರು ಕೇಳಿದಾಗ, ನಾನು ಅವ್ರನ್ನ ಬಿ ಜೆ ಪಿ ಒಳಗೆ ತಗೊಳ್ಳುವುದಿಲ್ಲ ಅಂತ ಒಂದು ಕಡೆ ಹೇಳಿದ್ರೆ, ಒಂದು ಕಡೆ ಅದು ಹೈಕಮಾಂಡ್ಗೆ ಬಿಟ್ಟು ವಿಚಾರ, ಯಾವಾಗಾದರೂ ಪಕ್ಷದ ಪರವಾಗಿ ದುಡಿಬೇಕು, ಪಕ್ಷ ಅಂದ್ರನ ಒಂದು ದೊಡ್ಡ ಆ ಪಕ್ಷ ನಮಗೆ ಕೊಟ್ಟಾಗ ಅದನ್ನು ನಾವು ತೋರಿಸ್ಬೇಕಂತ ಹೇಳಿದ್ರೆ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರ ಯಾವಾಗೂ ಒಂದು ಪಕ್ಷ ಅಂದ್ರೆ ಒಂದು ಅದು ತಮಗೆ ಏನೇನು ಮಾಡೈತೆ ಅಂತ ಭಾಳಷ್ಟು ಸಲ ಹೇಳ್ತಿರ್ತಾರೆ ಅವರು. ಆದ್ರೆ ಮೊನ್ನೆ ಒಂದು ಲೋಕಸಭಾ ಚುನಾವಣೆಯೊಳಗೆ ಅವರ ಸಹೋದರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರ ಕುಂತಾಗ ಕೂಡ ಅವರು ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದೊಳಗೆ ಕಾಲಿಗೆ ಚಕ್ರ ಕಟ್ಕೊಂಡ ಅಲ್ಲಿಯ ಬಿ ಜೆ ಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ರ ಗೆಲುವಿಗೆ ಪಣ ತೊಟ್ಟು ಇವತ್ತು ಅಥಣಿ ಕ್ಷೇತ್ರದೊಳಗೆ ಅವರ ಭಾಳಷ್ಟು ಲೀಡ್ ಕೊಡಿಸಿದಾರಲ್ಲಿ ಅಂತೇಳಿ ಅಥಣಿ ಅವರ ಅಭಿಮಾನಿಗಳು ಹೇಳ್ತಿರ್ತಾರೆ. ಯಾಕಂದ್ರೆ ಅವರ ಅಲ್ಲಿ ಕೊಟ್ಟಿದ್ರಿಂದ ಅಥಣಿ ಒಳಗೆ ಬಿ ಜೆ ಪಿ ಲೀಡ್ ಆತಂತೂ ಅಲ್ಲಿ ಜನ ಮಾತಾಡ್ತಿರ್ತಾರೆ. ಅದು ಎಲ್ಲಿಗೆ ಹೋಗಿ ಹತ್ತಂದ್ರೆ ಸ್ವತಃ ಅವ್ರ ಸಹೋದರ ಲಕ್ಷ್ಮಣ್ ಸವದಿ ಅವ್ರ ಮ್ಯಾಗ ಕ್ರಮ ಆಗಬೇಕು, ಅಲ್ಯಾಕ ಬಿ ಜೆ ಪಿ ಹೆಚ್ಚಾತು, ಎಮ್ ಎಲ್ ಎ ಇಲೆಕ್ಷನ್ದಾಗ ಎಪ್ಪತ್ತೆಂಟು ಸಾವಿರ ಕಾಂಗ್ರೆಸ್ ಲೀಡ್ ಆಗಿತ್ತು ಅಂಥೇಳಿ ಅಲ್ಲಿಯ ಕುರ್ಚಿ ಶಾಸಕ ಮತ್ತು ಈ ಲಕ್ಷ್ಮಣ್ ಸವದಿ ಅವ್ರನ್ನ ನೇರವಾಗಿ ತರಾಟೆಗೆ ತೊಗೊಂಡಿರ್ತಾರೆ. ಆದರೆ ರಮೇಶ್ ಜಾರಕಿಹೊಳಿ ಅವ್ರ ಸಂಘಟನಾ ಶಕ್ತಿ ಏನೈತೆ ಅನ್ನೋದು ಆ ಒಂದು ಅಥಣಿ ಮತದಾರರು ಅವರ ಸಂಘಟನಾ ಶಕ್ತಿಯನ್ನು ಅಲ್ಲಿ ಬಿ ಜೆ ಪಿ ಪರವಾಗಿ ಮಾಡಿದ್ದಾರೆ. ಯಾಕಂದ್ರೆ ಪಕ್ಷ ಮತ್ತು ಒಂದು ಜವಾಬ್ದಾರಿಗಳು ಏನದಾವಂತೆಲ್ಲ ಚರ್ಚೆ ನಡೆದೈತಿ. ಆದರೆ ಲಕ್ಷ್ಮಣ್ ಸವದಿ ಅವರು ಎಲ್ಲೂ ಇವತ್ತಿನ ಮಟ್ಟ ಬಿ ಜೆ ಪಿಗೆ ಹೋಗ್ತೇವಂತ ಹೇಳಿಲ್ಲ. ಆದರೆ ಇವು ಯಾಕೆ ಹುಟ್ಕೊಳತ್ತಾವ ಅನ್ನೋದು ನಿಮ್ಮ ಅವಗಾನಿಗೆ ಬಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಸೋಲಾಯಿತು, ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಪ್ಲಸ್ ಆಯ್ತಲ್ಲ ಸರ್, ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ಅಂತ?
ಏನು ತಂತ್ರ ಇಲ್ಲ, ಜನರು ಎಲ್ಲ ಪ್ರತಿಯೊಬ್ಬ ಹತ್ತು ನಿಮಿಷ ಹತ್ತು ಜನರಿಗೆ ಗೊತ್ತದೆ. ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ, ಎರಡೂ ರಾಷ್ಟ್ರ ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರಿ ಅವ್ನ ಮಾಡಿದ್ದೆ ನಮ್ಮದೇ ಮಾಡಿದ್ದೆ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೋಂಗೂರಾವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತಲೆ ಪಟಕನ ಜ ಶಾಸಕರದು. ಮೊನ್ನೆ ಇಪ್ಪತ್ತ್ಮೂರರಲ್ಲಿ ಒಂದು ಕೆಟ್ಟ ವಾತಾವರಣ, ಪಾಪ ಮಹೇಶ್ ಕುಮಟಳ್ಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತೆ ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನಿಸೈತಿ. ಈ ಮುಂದಿನ ದಿನದಲ್ಲಿ ಅಥಣಿ ಜನರು ಅದು ಒಳ್ಳೆಯ ಬುದ್ಧಿವಂತದಾರ. ಈಗ ಮಾಡಿದಂಥ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈ ತಂದ್ರೆ ಮುಂದಿನ ದಿನದಲ್ಲಿ ನಮ್ಮ ಅಥಣಿ ಜನರು ಸರಿಯಾದ ನಿರ್ಣಯ ತಗೋದ ಈ ಸಂದರ್ಭದಲ್ಲಿ ಹಾರೈಸ್ತೀವಿ.
ಸರ್, ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿಜೆಪಿಗೆ ಬರಬಾರ್ದು? ಯಾಕಂದ್ರೆ ಈಗ ಬಿಜೆಪಿಗೆ ಪ್ಲಸ್ ಆಗಿದೆ, ಒಂದ್ ಕಡೆ ಬಿಜೆಪಿನೂ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದ್ ಕಡೆ ಅವರಿಗೆ ಬಿಜೆ ಹಾ
ಆಹ್ವಾನ ಕೊಟ್ಟಿಲ್ಲ, ನಾವೇನು ಬಿ ಜೆ ಪಿ ಆಹ್ವಾನ ಕೊಟ್ಟಿಲ್ಲ. ಇಂಥ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿ ಜೆ ಪಿಲಿ ಅದಾರೆ. ಈಗ ಅವರೇ ಬರ್ಬೇಕು ಜರುತ್ತಿಲ್ಲ. ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ಇದೆ.
ನಾಳೆ ಅಂತದೊಂದು ಏನಾದರೂ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವದಿ ಅವ್ರನ್ನ? ಯಾಕೆ ವಾತಾವರಣ ಆ ರೀತಿ ಅಥಣಿಯಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ.
ನೋಡ್ರಿ, ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ. ಒಂದು ಮೊದಲೇ ಅದಿಲ್ಲ, ಎರಡೂ ರಾಷ್ಟ್ರೀಯ ನಾಯಕರು ಇಂಥ ಜಂಪ್ ಹೊಡೆಯೋ ಜನರಿಗೆ ಬುದ್ಧಿ ಕಲಿಸುವ ಒಳ್ಳೆ ನಿರ್ಣಯ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾರೆ.
ಸರ್, ರಾಜ್ಯ ಸರ್ಕಾರನೇ ಹೆಚ್ಚಿಗೆ ಮಾಡಿದೆ ಯಾಕೆ
ಈಗ ನಮ್ಮ ಪಕ್ಷದ ನಾಯಕರೆಲ್ಲ ಹೇಗೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದಾರೆ. ಈಗ ಒಂದು ದ್ವೇಷ ಭಾವನೆಯಿಂದ ಮಾಡಿದ ಅಂತ ಅಂದ್ರೆ ಉದಾಹರಣೆ ಎಲ್ಲ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಯುವಕರು ಮತ್ತು ಜನರು ಜನರು ಬಹಳ ವಿಶ್ವಾಸ ಮಾಡಿದ ಓಟ್ ಹಾಕಿದ್ದಕ್ಕೆ ಪ್ರತಿಕಾರವಾಗಿ ಹಾಕಿದ್ರೆ ಅಂತ ಒಂದು ಅನಿಸ್ತದೆ ಈ ಸಂದರ್ಭದಲ್ಲಿ. ಈಗ ಜೋರ ಹಾಕಿಲ್ಲ, ಯಾಕಂದ್ರೆ ಜನರು ಕಷ್ಟದಲ್ಲಿದ್ದಾಗ ಈಗ ದುಬಾರಿ ಮಾಡಬೇಕಿತ್ತು, ಹಿಂದೆ ತಗೋಬೇಕು ನಾವು ಆಗ್ರಹ ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಉಳಿಸ್ಕೊಳ್ಳಲು ಈ ರೀತಿ ಜನಸಾಮಾನ್ಯರ ಹೊಲ ಹೊರೆ ಹಾಕಿದ್ರೆ ಯಾವ ರೀತಿ ಅಂತ ಸರ್?
ಅದೇ ಒಂದು ಕೈ ಕೊಡೋದು ಕೈ ಕಸ್ಬೋದು ಮೊದಲಿಂದ ಇದು ಜನರು ತಿಳಿದಿರಕ್ಕಿಲ್ಲ. ಯಾಕಂದ್ರೆ ಬರೀ ಎರಡು ಸಾವಿರ ರೂಪಾಯಿ ಕೊಡೋದು ಉಳ್ಕಿದ ಕಡೆ ಎಲ್ಲ ಅವಾಗಿಂದ ಸಹ ಆಗೈತಿ. ಈಗ ಪೆಟ್ರೋಲ್ ಬಾ ಪೆಟ್ರೋಲ್ ಮತ್ತು ಡೀಸೆಲ್ ದುಡ್ಡೋಕೆ ಎಲ್ಲ ಜನ ಸಾಮಾನ್ಯ ಈಗ ಗೊತ್ತಾಯ್ತು ಅವ್ರ ಈಗ ವಿಶೇಷವಾಗಿ ಬೇಕಾದ್ರೆ ರಾಜ್ಯ ಸರ್ಕಾರ ಸುಮ್ಮ ಅವರ ಆ್ಯಕ್ಚುಲಿ ಗ್ಯಾರಂಟಿ ಬಗ್ಗೆ ಅಪಸ್ವರ ಅವ್ರ ಪಕ್ಷ ಇರ್ತೈತೆ, ಅದನ್ನು ನಮ್ಮ ಪಕ್ಷ ಮಾಡೋದಂತಂದ್ರೆ ಅದು ಮುಖ್ಯಮಂತ್ರಿ ಒಂದು ಒಳ್ಳೆ ನಿರ್ಣಯ ತಗೋಬೇಕು. ಸಾಮಾನ್ಯ ಜನರಿಗೆ ಜನರಿಗೆ ದುಬಾರಿ ಮಾಡೋದು ಒಳ್ಳೇದಲ್ಲ.
ಸರ್, ಸುರ್ಜೇವಾಲ ಅವರು ಆರೋಪ ಮಾಡ್ತಿದ್ರು ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಐತಿ, ಈ ಕಮಿಷನ್ ಅನ್ನ ನಾವು ಗ್ಯಾರಂಟಿ ಯೋಜನೆಗಳು ಕೊಟ್ಟರೆ ಯಾವುದೇ ಆರ್ಥಿಕ ಹೊರೆ ಬೀಳಂಗಿಲ್ಲ ಅಂತ ಹೇಳಿ, ಈ ಆರ್ಥಿಕ ಹೊರೆ ಬೀಳಂಗಿಲ್ಲ ತಂದ ಈ ಪೆಟ್ರೋಲ್ ಜಾಕ ಜಾಸ್ತಿ ಯಾಕೆ ಮಾಡಿ ಸರ್ ಅಂತ?
ನೋಡ್ರಿ, ಒಬ್ಬ ಜವಾಬ್ದಾರಿ ಸ್ಥಾನ ಒಂದು ಸುರ್ಜೇವಾಲ ಅಂತ ಜವಾಬ್ದಾರಿ ಮಾತಾಡೋದಕ್ಕೆ ಕಾಂಗ್ರೆಸ್ ಫಸ್ಟ್ ಈ ಮಟ್ಟ ಕಾಂಗ್ರೆಸ್, ಯಾಕಂದ್ರೆ ದಿಲ್ಲಿ ಮಟ್ಟ ನಾಯಕರು ಹೊಸ ಹೊಸ ಹರಿದ ಪಕ್ಷದ ಬಗ್ಗೆ ಆಯ್ತು ಜನರ ಬಗ್ಗೆ ಭಾವನೆ ಎಲ್ಲ ಗೊತ್ತಿಲ್ಲದೆ ಮಾತಾಡ್ತಾರಲ್ಲ, ಅದ್ರ ಅದ್ರ ಬಗ್ಗೆ ಈಗ ಸುರ್ಜೇವಾಲರಿಂದ ಕಾಂಗ್ರೆಸ್ ಈ ಮಟ್ಟಕ್ಕೆ ಬಂದದೆ.
ಸರ್, ಖಂಡಿಸ್ತೀರಾ ಯಾವ ರೀತಿ ಅಂತ ಪೆಟ್ರೋಲ್ ಜಾಸ್ತಿ ಮಾಡಿದ್ದಕ್ಕೆ?
ಖಂಡನೆ ಈಗ ನಮ್ಮ ಪಕ್ಷ ನಾಯಕರು ನಮ್ಮದು ಖಂಡನೆ ಇದೆ, ಬಟ್ ಆದಷ್ಟು ಶೀಘ್ರ ಡ್ರಾ ಮಾಡ್ಕೋತ ನಮ್ಮದು ಆಗ್ರಹ ಇದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅಥಣಿಗೆ ಪದೇ ಪದೇ ಭೇಟಿ ಕೊಡ್ತಾ ಇದ್ರಿ, ಆಮೇಲೆ ಮಾಜಿ ಶಾಸಕರು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್, ಏನು ಉದ್ದೇಶ ಸರ್ ಇದು?
ಇಲ್ಲ, ನಾ ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಪ ತೆಳಗೆ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆಲ್ಲಿಸುವಂಥ ಸೂಚನೆ ಕೊಟ್ಟು ನಾವು ಜನರು ಅದನ್ನ ಮಾಡ್ತೀವಿ. ನಾವು ನಾವು ಅವ್ರ ಹಂಗೈತಿ ಹಿಂಗೈತಿ ಬ- ಚರ್ಚೆ ಮಾಡ್ತಿಲ್ಲ, ಪಕ್ಷ ಸಂಘಟನೆ ಮಾಡಕ್ಕೆ ಒತ್ತು ಕೊಟ್ಟಿದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.